ತರುಣಿ ಮೈ
ಏನ್ ಸೆಕೆ ಅಲ್ಲಮ್ಮ ಇಲ್ಲಿ, ತುಂಬಾ ಸೆಕೆ ಅಲ್ವಾ?
ಆ ಹೌದಾ?
ನಮ್ಮೂರ್ ಕಡೆ ಇಲ್ಲ ಸೆಕೆ.
ಹಾ, ಕರ್ಮ
ಇದು ಯಾರು ಯಪ್ಪ ಇಲ್ಲಿ ನಿಂತ್ಬಿಟ್ಟಾರ? ಎಲ್ಲ ಅವರೆಲ್ಲಾರ ಅಣ್ಣ ಎಲ್ಲ ಆಗೈತೆ.
ಅಡಿಯ ಎಲ್ಲಿ ನಿಂತ್ಕೊಳ್ಬೇಕು ಅನ್ನೋ ಪ್ರಜ್ಞೆ ಇಲ್ಲ. ಮಹಾರಾಜರ ಪಕ್ಕ ನಿಂತ್ಕೊಂಡಿದ್ದಾಳೆ, ಏನು ಶೆಕೆ ಇಲ್ಲ ಅಂದ್ರೆ ಉಳಿದವ್ರಿಗೆ ಯಾರಿಗೂ ಜೀವ ಇಲ್ಲ, ಇವಳಿಗೆ ಮಾತ್ರ ಜೀವ ಉಂಟು.
ನನ್ಗೇನ್ ಗೊತ್ತ್ರಿ ಮಹಾರಾಜರು ಯಾರು ಮಹಾರಾಣಿ ಅಂತ ನಂಗೇನ್ ಗೊತ್ತ್ರಿ?
ಎಲ್ಲಿಂದ ಬಂದೆ?
ಹಾವೇರಿ ಐತ್ರಿ, ಹಾವೇರಿ.
ಓ, ಮೆಣಸಿನಕಾಯಿ ವ್ಯಾಪಾರ ನಿಂದೆ
ನಾನ್ ಮಾಡಕ್ಕಿಲ್ರಿ ಮೆಣಸಿನ್ಕಾಯಿ ವ್ಯಾಪಾರ, ನಮ್ಮ ಅಪ್ಪವ್ರು ಮಾಡಕ್ಕಾಯ್ತು.
ಮತ್ತೆ? ಹಾ ಹಾ, ಒಂದು ಕೆಲಸ ಮಾಡು, ಪಕ್ಕದಲ್ಲಿ ನೀನು ಬೆಳ್ಳುಳ್ಳಿ ವ್ಯಾಪಾರ ಮಾಡು.
ಹಾ ಹಾ,
ನೂರಕ್ಕೆರಡು ಬೆಳ್ಳುಳ್ಳಿ, ನೀರಕ್ಕೆರಡು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೂಗು.
ಒಳ್ಳೆ ಸರ ರೀ ನೀವು.
ಹಾ, ನಂದಲ್ಲ, ನಿನ್ ಮತ್ತೆ ಒಳ್ಳೇದಾಗ್ತದೆ.
ಸ್ವರ ಒಳ್ಳೆ ನೀವು ವ್ಯಾಪಾರ ಮಾಡ್ಲಕ್ಕ ಅವಳಿಗೆ.
ಗೊತ್ತಾಯ್ತು ನನಗೆ, ಅದಕ್ಕೆ ನನಗಿಂತ ನಿಂದು ಒಳ್ಳೇದೊಂದದೇ ನೋಡು.
ಹಾ, ನಾ ಮಾಡಕ್ಕಿಲ್ರಿ.
ಪಟಾಪಟ್ ವ್ಯಾಪಾರ.
ಚಾಟ್ಪಟ್
ಹಾ, ಚಾಟ್ಪಟ್ ಅಲ್ಲ, ಚಟಾಪಟ್.
ಚಾಟಾಪಟ್.
ಹಾ ಅಪ್ಪ, ವಿಶೇಷವಾದಂತಹ ಸಭೆ ಆಗಬೇಕು ಎನ್ನುವ ಹಾಗೆ ನಿಮ್ಮಲ್ಲಿ ಕೇಳಿಕೊಂಡದ್ದು.
ಮಗಳೇ, ಯಾಕೆ?
ಈ ವಿಶೇಷವಾದ ಸಭೆ ಯಾಕೆ?
ಹಾ,
ಅರಮನೆಗೆ ಸಂಬಂಧಪಟ್ಟವ್ರು ಎಲ್ಲರೂ ಇರಬೇಕು ಎನ್ನುವ ಹಾಗೆ.
ಹ್ಮ್
ದೇವಪ್ಪ, ಎಲ್ಲ ಬಂದಿದ್ದಾರೆ?
ಓ ಹಾ, ಬಂದಿರು ಮೊದ್ಲಿರ್ಲ, ಈಗೆಲ್ಲ ಬಂದ್ರಲ್ಲ, ಈಗೆಲ್ಲ ಬಂದ್ರು.
ಆ ನಮಗ್ ಬೇಕಾದ್ದೆ ಈಗ, ಮೊದ್ಲೆಲ್ಲ ಕೇಳಲಿಲ್ಲ ನಾನು, ಗೊತ್ತಾಯ್ತಾ?
ಹೌದು. ಹಾ ಹಾ ಹಾ
ಮಾಡಿ ಸತ್ತವನೇಳಿ. ಅದಲ್ಲ, ಬಹಳ ದಿನದಿಂದ ಈ ಅರಮನೆಯಲ್ಲಿ ಊಟದ ಸಮಸ್ಯೆ, ಊಟದ ಲೆಕ್ಕವೇ ಸಿಗುದಿಲ್ಲ ನನಗೆ.
ಹ್ಮ್ ಹಾ, ಊಟವ ಅಲ್ಲ, ನಮ್ಮನ್ನು ತುಂಬಿಸಿಟ್ಟಿರ ಮಾರೆ ಲೆಕ್ಕವ.
ಹೌದು, ಲೆಕ್ಕ ಸಿಗುದಿಲ್ಲ ಅಂತ ಹೇಳಿದ್ದು, ತುಂಬಿಸಿಟ್ಟಿರ್ತಾವು.
ಮಗಳೇ,
ಹೌದಾ?
ಹಾ,
ಊಟಕ್ಕೆಲ್ಲ ಲೆಕ್ಕ ಹಾಕ್ಲಿಕ್ಕೆ ನಮ್ಮ ಅರಮನೆಯಲ್ಲಿ ಅನ್ನಕ್ಕೆ ಬರಗಾಲ ಉಂಟಾ?
ಅಲ್ಲ.
ಬರಗಾಲ ಇಲ್ಲ,
ಹ್ಮ್
ಮತ್ತೆ
ನಾವು ಎಷ್ಟು ಬೇಕಾದ್ರೂ ಹಾಕೋದು ದೊಡ್ಡ ವಿಷಯ ಅಲ್ಲ.
ಹಾ, ಯಾಕೆ?
ಆದ್ರೂ ಲೆಕ್ಕ ಬೇಕು ಯಾಕೆ ಕೇಳಿ.
ಹಾ,
ನಾವು ನಾಯಿಗೆ ಅನ್ನ ಹಾಕಿದ್ರು ಲೆಕ್ಕಾಚಾರದಲ್ಲೇ ಅನ್ನ ಹಾಕುವುದು.
ಅಲ್ಲ, ನಾಯಿಗನ್ನ ಹಾಕಿದ್ರು ನಿಯತ್ತಿಂದ ಮನೆ ಕಾಯ್ತದೆ.
ನೀವು ಕೂತ್ಕೊಳ್ಳಿ.
ಹೌದು.
ಇದು ನಮ್ಮಲ್ಲಿ ಸಮಸ್ಯೆ ಆದದ್ದೇನು ಕೇಳು.
ಹ್ಮ್ ಏನಮ್ಮ?
ಕುಳಿತುಣ್ಣುವಂತಹ ದಂಡಪಿಂಡಗಳ ಸಂಖ್ಯೆ ಹೆಚ್ಚಾದದ್ದು, ದುಡಿಯೋರ ಸಂಖ್ಯೆ ಕಡಿಮೆ ಆದದ್ದು.
ಹೌದು ಅಲ್ವಾ?
ಒಂದೊಂದು ತಿಂದು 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 ಬೆಳೆದದ್ದು ಅಂತ ಹೇಳಿದ್ರೆ ಸಾಮಾನ್ಯ ಬೆಳೆದದ್ದೇನದು?
ಬೆಳದಂದ್ರೆ ಹಂಗಲ್ಲ. ಹ್ಮ್ ಇಲ್ಲಪ್ಪ, ಎಷ್ಟೇ ತಿಂದ್ರು ಎಷ್ಟೇ ಬೆಳೆದ್ರು ಬರೇ ಅಡ್ಡಾಗ್ಲ ಬಿಟ್ರು ಉದ್ದ ಆತಲ್ಲ, ಗಿಡ್ಡ ತಳಿ ಅಂತಾರ.
ಮತ್ತೆ ಇನ್ನು ಬೆಳಿಲಿಕ್ಕಿಲ್ಲ ಅದೇ. ಹಾ,
ಹೌದು, ಮನೆ ಬರ್ತಿ ಆಗ್ತಪ್ಪ.
ಕರ್ಮ ನಿನ್ನದು. ನಿನಗೆ ಬರೀ ಅಡ್ಡ ಆಗ್ಲಾದವ್ರು ಮಾತ್ರ ಕಾಣುವುದಾ?
ಹಾ, ಓ ಹೌದಲ್ಲ?
ಉದ್ದ ಬೆಳೆದು ನೋಡು ಹೇಗೆ ಬೆಳೆದಿದ್ದಾವೆ. ನಾನು ಬರುವ ವರ್ಷ ಒಂದು ಹೊಸ ಯೋಜನೆ ಹಾಕೊಂಡಿದ್ದೇನೆ.
ಏನು ಜಗದ?
ಈ ಎರಡೂ ಕಂಬ ತೆಗಿಸ್ತೇನೆ, ತೆಗೆದು ಅವರಿಬ್ಬರನ್ನೇ ನಿಲ್ಲಿಸುವುದು. ಅವ್ರಿಗೆ ಬೇರೆ ಯಾವ ಕೆಲಸವೂ ಇಲ್ಲ.
ಹಾ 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 ಅಷ್ಟೇ.
ಶೃಂಗಾರ ಮಾಡ್ಕೊಂಡು ಬಂದು ನಿಂತ್ಕೊಂಡು ಇಷ್ಟು ಮಾಡ್ತಿದ್ರೆ ಆಯ್ತು.
ಹೌದಲ್ಲ?
ಹೌದೌದು, ಹಾ, ಒಳ್ಳೇದಾಗ್ತದೆ, ಆಗ್ತದೆ.
ಒಳ್ಳೆ ಒಳ್ಳೇದಮ್ಮ, ಒಳ್ಳೆ ಒಳ್ಳೇದಾಗ್ತದೆ, ಒಳ್ಳೆ ಪ್ರಯೋಗ ನಡೀಬಹುದು.
ಹಾ ಹಾ, ಎಂತದ್ದು?
ಆದ್ರೆ ಒಂದು ಹೋದಲ್ಲ ಸಮತಟ್ಟಾದ ಸ್ಥಳ ಸಿಗ್ಲಿಕ್ಕಿಲ್ಲ, ಏರು ತಗ್ಗಿನ ಸ್ಥಳ ಸಿಗ್ಬೋದು.
ಹಾ, ಸಿಗಬಹುದು.
ಅಂತ ಸಂದರ್ಭದಲ್ಲಿ ಓ ಇದೊಂದು ಕೀಲ್ ಕೊಡಿ.
ಹಾ ಹಾ,
ಯಾಕ್ಲೆ ಏನ್ ಹೇಳಕತ್ತೆ? ಕಿರಿಕಿರಿ ಹೇಳಕತ್ತೀರಿ ಮಂಜ ನನ್ನ ಮಗನ. ನಿಮ್ಮ ಅವನ್ ಏನ್ ಹೇಳಕತ್ತೆ ನೀನ? ಹೋಮ್ಕೆ ಮತ್ತೆ ನನ್ ಮಾಡ್ರ ಕೀರ್ ಕೊಡ್ತೇನೆ.
ಅವಳು ಎಲ್ಲಿ ಅವಳು?
ಬಯಲು ಸೀಮೆ ಅವಳು.
ಆ ಬಯಲು ಸೀಮೆಯ ಭಾಷಾ ಸೊಗಡೆ ಚಂದ.
ಹಾ ಹ್ಮ್ ಹಾ ಹಾ
ಕೇಳ್ದೆ ನೀನು ಮಂಗ್ಯ ನನ್ನ ಮಗನ ನಿಮ್ಮವನು ಕೇಳಲಿಕ್ಕೆ ಸಂತೋಷ ಆಗ್ತದ.
ಹೇಳದ್ ನನಗಲ್ಲ, ನಿಮ್ಮ ಸಂತೋಷ ಆಗುತ್ತೆ. ಇರ್ಲಿ.
ಇದು ಅದೊಂದು ಕೀಲಿನ ಅಂತ ನೋಡಾಯ್ತು. ಅದಿಲ್ಲಿ ಅರಮನೆಯಲ್ಲಿ ಊಟದ ಲೆಕ್ಕ ಎಷ್ಟುಂಟು ನೋಡು.
ಹ್ಮ್
ತಿಂಗಳ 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 ಲೆಕ್ಕ ತಿಂಗಳ ಲೆಕ್ಕ.
ಹಾ, ಊಟ ಲೆಕ್ಕ ನೋಡ್ರಿ, ಊಟ ಲೆಕ್ಕ ನೋಡ್ರಿ, ಅದು ನೋಡ್ರಿ, ಬೇಕಾಗ್ತದೆ ಈಗ.
ಹೌದು.
ಸರಿ ನೋಡ್ರಿ,
ಹೆಚ್ಚಿಗೇನಾಗ್ಲಿಲ್ಲಮ್ಮ.
ಹ್ಮ್
ಏಳು ಸಾವಿರವರ
ಹೇಳ
ಎಷ್ಟು?
ಏಳು ಸಾವಿರ.
ಏ ಸರಿ ಸರಿ ನೋಡ್ಲಿಕ್ಕೆ
ಯಾರು
ಹಾ ಇದು
ಹೇಳಿ ನೋಡ್ರಿ.
ಅವಳಿಗೆ ಸಂತೋಷ ಆಯ್ತು ನೋಡ.
ನಾನು ನೋಡ್ತಿದ್ದೆ ಅದಲ್ಲ.
ಏನ್ ಚಿತ್ರ
ತಿತ್ತಿತ್ತೆ
ಇತ್ತಿತ್ತ ಎಲ್ಲ ತಕದಿವಿ ತಕಿಟ.
ಚಿತ್ರ ನೋಡಕತ್ರಲ್ಲ ನೋಡ್ರಿ,
ಲೆಕ್ಕ ಲೆಕ್ಕಪಟ್ಟಿ ಚಿತ್ರ ಬಿಡಿಸ್ತಾರೆ.
ಏನ್ ದೋಸೆಲ್ಲ ಹೋಗಿ ನೋಡ್ರಿ. ಅದೇ
ಇದು ಎಷ್ಟಿದೆ ಎಷ್ಟಿದೆ ಮತ್ತೆ ಅದು ಚಿತ್ರ ಬರ್ತದೆ.
ನಮ್ಗೆ ಗೊತ್ತಿತ್ತು ನಿಮ್ಗೆ ನೋಡ್ರಿ.
ಇದು ಕಳೆದ ತಿಂಗಳಿದಮ್ಮ.
ನಾ ನಾನು ಕೇಳಿದ್ ಈ ತಿಂಗಳಿಂದು.
ಆಯ್ತು,
ಹಾ,
ಈ ತಿಂಗಳಲ್ಲಿ ಹದಿನಾಲ್ಕು ಸಾವಿರವರ.
ಎಷ್ಟು?
ಹದಿನಾಲ್ಕು
ಹದಿನಾಲ್ಕು.
ನಿಮ್ದಲ್ಲ ಆಗಿ ಹೋಯ್ತಲ್ಲ.
ನಿಮ್ಮ ಅಪ್ಪ ಇಂದು. ಮತ್ತೆ ಎಂತದ್ದ?
ಹಾ
ಏಳು ಸಾವಿರ ಇದ್ದದ್ದು ಹದಿನಾಲ್ಕು ಸಾವಿರಕ್ಕೆ ಬಂದು ಮುಟ್ಟಿದೆ.
ಹೌದು.
ಅದಕ್ಕೆ ಹೇಳಿದ್ದು ಕುಳಿ ತುಣ್ಣುವಂತಹ ದಂಡಪಿಂಡಗಳು ತಿನ್ಬೇಕು ತಿನ್ನಬೇಕು.
ಹಾ ತಿನ್ಬೇಕು ತಿನ್ನಬೇಕು.
ತಿಂದ ಅನ್ನ ಕರುಗುವಲ್ಲಿವರೆಗಾದ್ರೂ ಕೆಲಸ ಮಾಡಬೇಕು.
ಹೌದು.
ಸುಮ್ಮನೆ ಭೂಮಿಗೆ ಭಾರವಾಗಿ ಅನ್ನಕ್ಕೆ ದಂಡವಾಗಿ ಬದುಕುವುದಕ್ಕಿಂತಲೂ ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡುವುದು ಒಳ್ಳೇದು.
ಹಾ ಹ್ಮ್ ಒಳ್ಳೆ ಕೆಲಸ ಅದು, ಭಿಕ್ಷೆ ಬೇಡುವುದು ಒಳ್ಳೇದು.
ಎಂತದ್ದು? ಅದೇಯ ಶಬ್ದ ಬರುದಿಲ್ಲ ನಿಂಗೆ.
ಹಾ ಹಾ
ದೇವಪ್ಪ, ಮಹಾರಾಣಿ ಯಾರು ಹೇಳ್ತಾಳೆ ಅಂತ ಕಲ್ಪನೆ ನಮಗಿಲ್ವೇನ?
ಹಾ ಅಲ್ವಾ?
ನಮಗೆ ತಾಗಿಸಿ ಹೇಳ್ತಾ ಇದ್ದಾಳೆ ಎಂತ ನಾವಿಲ್ಲಿ ಕೆಲಸ ಮಾಡುದಿಲ್ವಾ?
ಹೌದು. ಹಾ ಹಾ ಹೌದು
ಕುಳಿತ ಊಟ ಮಾಡುವುದು. ನಾವೆಷ್ಟು ಕೆಲಸ ಮಾಡ್ತಾ ಇದ್ದೇವೆ ಅಂತ ನೋಡುವವರಿಗೆ ಗೊತ್ತುಂಟು, ಸಾಕು ಬಿಡು.
ಅಲ್ವಾ?
ಅದಲ್ಲ, ಒಂದು ಹೊತ್ತಿನ ಅನ್ನವನ್ನು ನಾಯಿಗೆ ಹಾಕಿದ್ದಿದ್ರೆ ನಿಯತ್ತಿನಿಂದ ಮನೆ ಕಾಯ್ತಾ ಇತ್ತು ಅಂತ ಹೇಳ್ತಿದ್ದಾಳೆ.
ಹಾ ಸರಿ. ಹೌದು.
ಹೇಳುವವಳು ಯಾರು?
ಕಾಗೆಗೂ ಅನ್ನ ಹಾಕದವ್ರು, ಕಾಗೆಗೂ ಅನ್ನ ಹಾಕದವ್ರು.
ಯಾರು? ಕಾಗೆಗೆ ಎಷ್ಟು ಅನ್ನ ಬೇಕು, ನಾಯಿಗೆ ಎಷ್ಟು ಸಾಕು?
ಕಾಗೆಗೊಂದು ಇಷ್ಟಿದ್ರೆ ಸಾಕಾಗ್ತದೆ, ನಾಯಿಗೆ ಒಂದು ಇಷ್ಟಿದ್ರೆ ಸಾಕು.
ಯಾರು ಹೇಳಕತ್ತೆ? ನಾಯಿ ಹೇಳಕತ್ತೆ? ನಿಮ್ಮ ಅಪ್ಪರು ಕಪ್ಪು ಹೋದಂಗೆ ಒದಿತೀನಿ ಮತ್ತ ಕುಡಿತೀನಿ ಮತ್ತ. ಏನ್ ನಾನು ನೋಡ್ರಿ ನಾಯಿ ತರ ಕಡಕತ್ತಿದಂತೆ.
ದೇವಪ್ಪ, ತುಳಿತೇನಂತ ಕಾಲು ಎತ್ತಾ ಇದ್ದಾಳಲ್ಲ ಮರಯ್ಯ.
ಐವತ್ತು ವರ್ಷ ಆದ್ಮೇಲೆ ಮದುವೆ ಹೊರಟ್ರೆ ಮತ್ತೆ ಅಂತ
ಇದು ಇದು ಐವತ್ತು ವರ್ಷ ಆದವರಿಗೆ ಒಂದು ಪಾಠ.
ಕಾಲೆತ್ತದೆ. ಜಾಗ್ರತೆ ಮಾಡ್ಕೊಳ್ಳಿ ಅಣ್ಣ.
ಮದುವೆ ಆಗ್ಲಿಕ್ಕೆ ಹೊರಟ್ರೆ ಆಮೇಲೆ ಸರಿ, ಅದೆಲ್ಲ ಬಿಡು.
ಹೌದು. ಹಾ ಹಾ ಹಾ
ನಾವು ಒಂದು ಹೊತ್ತಿನ ಅನ್ನವನ್ನು ಮತ್ತೊಬ್ಬರಿಗೆ ಹಾಕ್ತೇವೆ ಅಂತ ಆದ್ರೆ ಅನ್ನದಾನ ಮಾಡಿದಂತ ಪುಣ್ಯದ ಫಲವೆಂಬುದು ನಮಗೆ ಪ್ರಾಪ್ತವಾಗ್ತದೆ.
ಆದ್ರೆ ಹೌದು.
ಅತಿಥಿಯ ನಮ್ಮ ಮನೆ ಊಟಕ್ಕೆ ಬಂದ್ರೆ ಅವನನ್ನು ದೇವರು ಅಂತ ಕರೆಯುವಂತ ಸಂಸ್ಕೃತಿಯ ಸಂಸ್ಕಾರ ನಮ್ಮದು.
ಹ್ಮ್ ಸರಿ.
ಅತಿಥಿ ದೇವೋಭವ, ಅನ್ನದಾನಗಳಿಗಿಂತ ಇನ್ನೂ ದಾನವುದಿಲ್ಲ, ಹೀಗೆಲ್ಲ ಕರಿತೇವೆ ನಾವು.
ಹಾ ಹ್ಮ್ ಅಲ್ವಾ?
ಹಾಗಂತ ಅತಿಥಿ ದೇವರಾಗ್ತಾರೆ ಎಂಬುದಕ್ಕೆ ಒಂದು ಉದಾಹರಣೆ ನಾನು ನಿಮ್ಗೆ ಕೊಡ್ಲಾ?
ಹಾ ಹ್ಮ್ ಹೇಳಿ.
ಅನ್ನ ಬ್ರಹ್ಮ ರಸೋ ವಿಷ್ಣು ಭುಂಕ್ತಾ ದೇವ ಮಹೇಶ್ವರ.
ಹಾ ನಿಜವಾಗಿ ಕ್ರಮ ಹೌದು, ಇದ್ದದ್ದು ಹಾಗೆ.
ಏನ್ ಹೇಳಿದ್ರೆ ಗೊತ್ತಾಯ್ತವ್ರ?
ಹಾ
ಯಾವಪ್ಪ ಗುಂಟ
ಅಣ್ಣ ಒಂದು ಹೆಡಿ ಮಂಡಿ ಕೊಡಿ ಮಾರ್ರೆ, ಮಂಡಿ ಮೇಲೆ ಹಾಕಿ ಗುಂಬ್ರಿಗೆ ಹೆಂಗ್ ಗೊತ್ತಾ?
ಚಲೋ ಮಾತಾಡಕತ್ರಿ,
ಯಾರು ಚೋಲಿ ಮಾತಾಡೋದು?
ಚಲೋ ಮಾತಾಡಕತ್ರಿ ಅಂದೆ.
ಚೋಲ್ರು ಸೆಟ್ ಮಾತಾಡ ಮಾತಾಡ್ದೆ ಮತ್ತೆ.
ಆ ಮೊನ್ನೆ ಚೆಲ್ಕೊಂಡು ಸಿಟ್ ಮಾಡ್ಕೊಂಡು ಗೊತ್ತ ನಿಂಗೆ ವಿಷಯ. ಹಾ, ಹಾಗಲ್ಲ, ಉಣ್ಣುವಂತ ಅನ್ನವನ್ನ ಬ್ರಹ್ಮ ಅಂತ ಕರೆದ್ರು, ಅದರಲ್ಲಿರುವಂತ ಷಡ್ ರಸವನ್ನ
ಹಾ ಹಾ ಹೌದು. ಹಾ ಯಾವ ಶೆಟ್ರಲ್ಲಿ ಹೇಳ್ಕೊ.
ಎಷ್ಟು ವರ್ಷ ರೀ ಶೆಟ್ರಸ. ಆ ಶೆಟ್ರಲ್ರಿ, ಶೇಟ್ರಸ್ ರೀ.
ಶೇಟ್ರ ಸರ್ ಕೌರಾಡಿಗೆ ಹೋಯ್ಕ ನೀನು.
ಷಟ್ರಸ ಎಂದ್ರೆ ಅನ್ನದ ರುಚಿ, ಅದನ್ನ ಮಹಾವಿಷ್ಣುವಿಗೆ ಹೋಲಿಸ್ತಾರೆ.
ಹಾ. ಹೌದು,
ಉಣ್ಣುವಾತನ ಪ್ರತ್ಯಕ್ಷ ಪರಮೇಶ್ವರನಾಗ್ತಾನೆ ಎಂಬುದು ಶಾಸ್ತ್ರವಾಕ್ಯ.
ಸತ್ಯ.
ರಾಜಕುಮಾರಿಯಾಗಿ ಅದು ಗೊತ್ತಿಲ್ಲ ಅಂತ ಅದೇನ್ ಮಾಡ್ಲಿಕ್ಕಿಲ್ಲ, ಎಲ್ಲ ಮರೆತ್ಬಿಡು.
ಇರ್ಲಿ ಬಿಡಿ. ಹಾ, ಏನು
ನಿನ್ನಲ್ಲಿ ಕೇಳ್ತೇನೆ, ನಾನು ಈ ಅರಮನೆಗೆ ಬಂದು ಕೆಲವು ಸಮಯ ಕಳೀತು, ಕುದುರೆಲಾಯದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಅಲ್ವಾ? ಹೌದು,
ಅಲ್ಲಿ ಕೆಲಸ ಮಾಡುವವನಿಗೆ ತಿಂಗಳ ಸಂಭಾವನೆ ಎಷ್ಟು?
ಕುದುರೆ ಕಾಯುವವರಿಗೆ ಹತ್ತು ಸಾವಿರವರ.
ಹತ್ತು ಸಾವಿರ.
ಹೌದು,
ಆ ನಾವು ಮೂರು ಜನ ಊಟ ಮಾಡಿದ ಒಂದು ತಿಂಗಳ ವೆಚ್ಚ ಎಷ್ಟಂತೆ?
ಏಳು ಸಾವಿರ ಹೆಚ್ಚಿಗೆ ಆಗಿದೆ ಅಂತ ಹೇಳು.
ಹತ್ತು ಸಾವಿರದಲ್ಲಿ ಏಳು ಸಾವಿರ ಕಳೆದ ಎಷ್ಟು ಉಳಿತು?
ಮೂರು ಸಾವಿರ ಉಳಿತದೆ.
ಒಂದು ಕೆಲಸ ಮಾಡ್ಲಿಕ್ಕೆ ಹೇಳು, ನಿಮ್ಮ ಮಹಾರಾಣಿಯ ಕೆಲವಷ್ಟು ಸಮಾಜೋತ್ತರದ ಕೆಲಸ ಉಂಟಲ್ಲ, ಆ ಉಳಿದ ಮೂರು ಸಾವಿರ ವರಹವನ್ನು ನನ್ನ ಹೆಸರಿನಲ್ಲಿ ದೇಣಿಗೆ ಹಾಕ್ಲಿಕ್ಕೆ ಹೇಳು.
ಹಾ ಹಾ ಹಾ, ಆಗ್ಲಿ.
ಧೀಂತನಾನನ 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 ಧೀಂ ಧೀಂತನಾನನ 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 ಧೀಂ ಧೀಂತನ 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 ಧೀ.